ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಏಕಾದಶಿ ತಿಥಿಯು ಹಿಂದೂ ಧರ್ಮದ ಅಪಾರ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಈ ದಿನವು ಬ್ರಹ್ಮಾಂಡದ ರಕ್ಷಕನಾದ ಭಗವಾನ್ ವಿಷ್ಣುವಿಗೆ ಸಂಪೂರ್ಣವಾಗಿ ಸಮರ್ಪಿತವಾಗಿದೆ. ಭಕ್ತರು ಪ್ರತಿ ತಿಂಗಳು ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದಲ್ಲಿ ಏಕಾದಶಿ ಉಪವಾಸವನ್ನು ಆಚರಿಸುತ್ತಾರೆ. ಈ ಉಪವಾಸವು ನಿಮ್ಮ ದೇಹ, ಮನಸ್ಸು ಮತ್ತು ಆತ್ಮವನ್ನು ಶುದ್ಧೀಕರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಸ್ನೇಹಿತರೆ, ಏಕಾದಶಿಯ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿಯುವುದಕ್ಕಿಂತ ಮೊದಲು ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಪವಿತ್ರ ಏಕಾದಶಿಯ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ವೈದಿಕ ಸಂಸ್ಕೃತಿಯಲ್ಲಿ ಅನಾದಿ ಕಾಲದಿಂದಲೂ ಯೋಗಿಗಳು ಮತ್ತು ಋಷಿಗಳು ಇಂದ್ರಿಯ ಕ್ರಿಯೆಗಳನ್ನು ಭೌತಿಕತೆಯಿಂದ ದೈವತ್ವಕ್ಕೆ ತಿರುಗಿಸಲು ಪ್ರಾಮುಖ್ಯತೆಯನ್ನು ನೀಡುತ್ತಿದ್ದರು. ಆ ಆಧ್ಯಾತ್ಮಿಕ ಆಚರಣೆಗಳಲ್ಲಿ ಏಕಾದಶಿ ಉಪವಾಸವು ಒಂದು. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಸ್ನೇಹಿತರೆ, ಏಕಾದಶಿಯಲ್ಲಿ ಎರಡು ಪದಗಳಿವೆ. ಏಕ ಅಂದರೆ ಒಂದು ಮತ್ತು ದಶ ಅಂದರೆ 10. ಈ ರೀತಿಯಾಗಿ 10 ಇಂದ್ರಿಯಗಳ ಮತ್ತು ಮನಸ್ಸಿನ ಕ್ರಿಯೆಗಳನ್ನು ಲೌಕಿಕ ವಸ್ತುಗಳಿಂದ ದೇವರಿಗೆ ಪರಿವರ್ತಿಸುವುದು ನಿಜವಾದ ಏಕಾದಶಿ. ಸ್ನೇಹಿತರೆ, ಏಕಾದಶಿ ಅಂದರೆ ನಾವು ನಮ್ಮ 10 ಇಂದ್ರಿಯಗಳನ್ನು ಮತ್ತು ಒಂದು ಮನಸ್ಸನ್ನು ನಿಯಂತ್ರಿಸಬೇಕು. ಕಾಮ, ಕ್ರೋಧ, ದುರಾಸೆ ಇತ್ಯಾದಿಗಳ ಬಗ್ಗೆ ಕೆಟ್ಟ ಆಲೋಚನೆಗಳನ್ನು ಮನಸ್ಸಿನಲ್ಲಿ ಪ್ರವೇಶಿಸಲು ಬಿಡಬಾರದು. ಏಕಾದಶಿಯು ದೇವರನ್ನು ಅರಿತುಕೊಳ್ಳಲು ಮತ್ತು ದೇವರನ್ನು ಮೆಚ್ಚಿಸಲು ಮಾತ್ರ ಮಾಡಬೇಕಾದ ತಪಸ್ಸು ಹಾಗೂ ದೇವರ ಸಾನ್ನಿಧ್ಯವನ್ನು ಬಯಸುವವರು ಏಕಾದಶಿಯನ್ನು ತಪ್ಪದೇ ಆಚರಿಸಬೇಕು. ಸತ್ಯ ಯುಗದಲ್ಲಿ ಮೂರ್ಧನವ ಎಂಬ ರಾಕ್ಷಸನು ವಾಸಿಸುತ್ತಿದ್ದನು. ಅವನು ಭೂಮಿಯ ಮೇಲಿನ ಎಲ್ಲ ಒಳ್ಳೆಯ ಜನರನ್ನು ಮತ್ತು ಭಕ್ತರನ್ನು ಭಯಪಡಿಸಿದನು ಮತ್ತು ಅವನು ಎಲ್ಲ ದೇವತೆಗಳನ್ನು ಸಹ
ಎದುರಿಸುತ್ತಿದ್ದನು.
ಆದ್ದರಿಂದ ದೇವಾನು ದೇವತೆಗಳು ಸ್ವರ್ಗವನ್ನು ತೊರೆದು ಭಗವಾನ್ ವಿಷ್ಣುವನ್ನು ಆಶ್ರಯಿಸಿದರು. ತಮ್ಮನ್ನು ರಕ್ಷಿಸುವಂತೆ ವಿಷ್ಣುವನ್ನು ಪ್ರಾರ್ಥಿಸಿದರು. ತನ್ನ ಭಕ್ತರ ಕಡೆಗೆ ದೇವರ ಕರುಣೆ ಅಪಾರವಾಗಿದೆ. ಆದ್ದರಿಂದ ಮಹಾವಿಷ್ಣುವು ತನ್ನ ಅತ್ಯಂತ ವೇಗದ ವಾಹನವಾದ ಗರುಡದಲ್ಲಿ ತಕ್ಷಣವೇ ಹೊರಟನು. ಮಹಾವಿಷ್ಣುವು ನಂಬಲಾಗದ ಶಕ್ತಿಯ ಮಾರ್ಧವ ಎನ್ನುವ ರಾಕ್ಷಸನೊಂದಿಗೆ 1000 ವರ್ಷಗಳ ಕಾಲ ನಿರಂತರವಾಗಿ ಹೋರಾಡಿದನು. ಅತ್ಯಂತ ಶಕ್ತಿಯುತವಾದ ಮಾರ್ಧವನೊಂದಿಗೆ ಹೋರಾಡುತ್ತಿರುವಾಗ ಮಹಾವಿಷ್ಣುವು ದಣಿದವನಂತೆ ವರ್ತಿಸಿದನು ಮತ್ತು ಹಿಮಾಲಯದ ಗುಹೆಯಲ್ಲಿ ಅಡಗಿಕೊಂಡನು. ಮಹಾವಿಷ್ಣುವು ಈ ಬೃಹತ್ ಗುಹೆಯಲ್ಲಿ ಚಿಕ್ಕ ನಿದ್ರೆ ತೆಗೆದುಕೊಳ್ಳಲು ನಿರ್ಧರಿಸಿದನು. ಗುಹೆಯಲ್ಲಿರುವ ವಿಷ್ಣುವನ್ನು ಹಿಂಬಾಲಿಸಿ ಅಟ್ಟಾಡಿಸಿಕೊಂಡು ತನ್ನ ಕತ್ತಿಯನ್ನು ಬೀಸುವಾಗ ಇದ್ದಕ್ಕಿದ್ದಂತೆ ವಿಷ್ಣುವಿನ ದೇಹದಿಂದ ಕತ್ತಿಯನ್ನು ಆಡಿಸುತ್ತಿರುವ ಅತ್ಯಂತ ಸುಂದರ ಮತ್ತು ಪ್ರಕಾಶಮಾನವಾದ ಮಹಿಳೆ ಹೊರಹೊಮ್ಮುತ್ತಾಳೆ. ಮಾರ್ಧವನು ಅವಳ ಸೌಂದರ್ಯಕ್ಕೆ ಮರುಳಾಗಿ ಅವಳನ್ನು ಮದುವೆಯಾಗಲು ಕೇಳುತ್ತಾನೆ. ಆಗ ಅವಳು ಒಂದು ಷರತ್ತನ್ನು ಹಾಕುತ್ತಾಳೆ. ಯುದ್ಧದಲ್ಲಿ ನನ್ನನ್ನು ಸೋಲಿಸುವವರನ್ನು ನಾನು ಮದುವೆಯಾಗುತ್ತೇನೆ ಎಂದು ಮಾರ್ಧವನಿಗೆ ಹೇಳುತ್ತಾಳೆ. ಅವಳ ಪ್ರಸ್ತಾಪಕ್ಕೆ ಮಾರ್ಧವ ಒಪ್ಪುತ್ತಾನೆ. ಜಗಳ ಆರಂಭಿಸಿದನು ಮಾರ್ಧವ. ಅಂತಿಮವಾಗಿ ಹೋರಾಟದ ಸಮಯದಲ್ಲಿ ಆ ದೈವಿಕ ಮಹಿಳೆ ಮಾರ್ಧವನನ್ನು ಸೋಲಿಸಿ ಕೊಲ್ಲುತ್ತಾಳೆ. ಸ್ನೇಹಿತರೆ, ಹೊಡೆದಾಟದ ಶಬ್ದವನ್ನು ಕೇಳಿದ ವಿಷ್ಣುವು ಎಚ್ಚರಗೊಂಡು ಮಾರ್ಧವನನ್ನು ಕೊಂದ ಆ ಮಹಿಳೆಯನ್ನು ನೋಡಿದನು. ಮಹಾವಿಷ್ಣುವು ತನ್ನಿಂದ ಹೊರಹೊಮ್ಮಿದ ಮಹಿಳೆಯನ್ನು ಏಕಾದಶಿ ಎಂದು ಕರೆಯುತ್ತಾನೆ. ಅದು ಬೆಳೆಯುತ್ತಿರುವ ಚಂದ್ರನ 11ನೆಯ ದಿನ. ಮಹಾವಿಷ್ಣುವು ಅವಳ ಕಾರ್ಯದಿಂದ ಸಂತೋಷಪಟ್ಟು ವರವನ್ನು ಕೇಳಲು ಹೇಳುತ್ತಾನೆ. ಏಕಾದಶಿಯು ಭಗವಾನ್ ವಿಷ್ಣುವನ್ನು ಕೇಳುತ್ತದೆ, ನಾನು ನಿಮ್ಮ ಏಕದಶ ಇಂದ್ರಿಯಗಳಿಂದ, ಅಂದರೆ ದೇಹದ 11 ಇಂದ್ರಿಯಗಳು ವಿಕಾಸಗೊಂಡಂತೆ ನನ್ನನ್ನು ಏಕಾದಶಿ ಎಂದು ಕರೆಯಲಾಗುವುದು. ನಾನು ತಪಸ್ಸಿನಿಂದ ತುಂಬಿದ್ದೇನೆ. ಆದ್ದರಿಂದ ಜನರು ಏಕಾದಶಿ ವ್ರತವನ್ನು ಆಚರಿಸಬೇಕು ಮತ್ತು ಈ ದಿನದಂದು ತಮ್ಮ ಏಕದಶ ಇಂದ್ರಿಯಗಳನ್ನು ನಿಯಂತ್ರಿಸಬೇಕೆಂದು ನಾನು ಬಯಸುತ್ತೇನೆ. ನನ್ನ ವ್ರತದ ದಿನದಂದು ಯಾರೂ ಅಕ್ಕಿ, ಗೋಧಿ, ಬೀನ್ಸ್ ಮುಂತಾದ ಧಾನ್ಯಗಳನ್ನು ಸೇವಿಸಬಾರದು. ಮಹಾವಿಷ್ಣುವು ಇದಕ್ಕೆ ಒಪ್ಪಿಕೊಳ್ಳುತ್ತಾನೆ ಮತ್ತು ಅಂದಿನಿಂದ ಸನಾತನ ಹಿಂದೂ ಧರ್ಮದಲ್ಲಿ ಉಪವಾಸ ಮಾಡುವ ಮೂಲಕ ಅಥವಾ ಫಲಹಾರವನ್ನು ಆಹಾರವಾಗಿ ಸೇವಿಸುವ ಮೂಲಕ ಏಕಾದಶಿ ವ್ರತವನ್ನು ಚಂದ್ರನ ಪ್ರಕಾಶಮಾನವಾದ ಅರ್ಧ ಮತ್ತು ಚಂದ್ರನ ಕಡು ಅರ್ಧದ 11ನೆಯ ದಿನದಂದು ಮಾಡುತ್ತಾರೆ. ಏಕಾದಶಿ ದಿನವನ್ನು ಉಪವಾಸ ಮತ್ತು ಪ್ರಾರ್ಥನೆಗಳೊಂದಿಗೆ ಆಚರಿಸುವ ಭಕ್ತರಿಗೆ ಅವರ ಆಯ್ಕೆಯ ಆಶೀರ್ವಾದ ಸಿಗುತ್ತದೆ ಎಂದು ಮಹಾವಿಷ್ಣುವು ಹೇಳುತ್ತಾನೆ. ಈ ಕಥೆಯು ಸನಾತನ ಹಿಂದೂ ಧರ್ಮ ಗ್ರಂಥವಾದ ಪದ್ಮ ಪುರಾಣವನ್ನು ಆಧರಿಸಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಏಕಾದಶಿ ಆಚರಿಸುವ ಮಹತ್ವ.
ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ಹೊಸ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.